ನಮಸ್ಕಾರ ಸ್ನೇಹಿತರೆ, ನಾನು Yashu Prasad. ವಾತಾವರಣ ವಿದ್ಯ ವ್ಯತ್ಯಾಸಗಳಿಂದ ಅಥವಾ ಪ್ರಯಾಣಗಳು ಮಾಡಿ ವ್ಯತ್ಯಾಸಗಳಿಂದ, ನೀರಿನ ವ್ಯತ್ಯಾಸಗಳಿಂದ ಗಂಟಲು ಕೆರೆತ ಎಲ್ಲ ಬಂದಾಗ, kemmu ಎಲ್ಲ ಬಂದಾಗ ಒಂದಿಷ್ಟು ನೋಡಿ, ಒಂದು ಸಿಂಪಲ್ ಮೆಥಡು, ಒಂದಿಷ್ಟು ಶುಂಠಿನ ತುರಿದು ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಪುದೀನ ಈ ಥರ ಎಳೆ ಒಂದೆರಡು ನಾಲ್ಕೈದು ಎಲೆ ಹಾಕ್ಕೊಳ್ಳಿ. ಅದರ ಜೊತೆಗೆ ಬಿಸಿ ಬಿಸಿ ನೀರು, ಇದನ್ನು ಹಾಕಿ ಒಂದು ಐದು ನಿಮಿಷ ಬಿಟ್ಬಿಡಿ. ಕುದಿಯೋ ನೀರು ಹಾಕಬೇಕು. ಕುದಿಯೋ ನೀರು ಹಾಕಿದ್ರೆ ಇದರಲ್ಲಿರೋ ಕಂಟೆಂಟೆಲ್ಲ ಚೆನ್ನಾಗಿ ಬಿಡುತ್ತೆ. ಈ ಪುದೀನ ಶುಂಠಿ ನೀರು ಕುಡಿತಾ ಇದ್ದು ಅಂತಂದರೆ ಒಂದು ದಿನಕ್ಕೆ ಒಂದಿನ ಒಂದು ಸಲ ಕುಡಿದ್ರೆ ಸಾಕು. ಖಾಲಿ ಹೊಟ್ಟೆಲಿ ಕುಡಿದ್ರೆ ಇನ್ನೂ ಒಳ್ಳೆಯದು. kemmu, ಕಫ ಮತ್ತು ಈ gyastric ಸಮಸ್ಯೆ ಎಲ್ಲ ಕಮ್ಮಿ ಆಗುತ್ತೆ. ನಾನು ಇದನ್ನು ಮಾಡಿಕೊಂಡು ಕಮ್ಮಿ ಆಗಿರೋದ್ರಿಂದ ನಿಮ್ಗೆ ತಿಳಿಸ್ತಾ ಇದ್ದೀನಿ. Thank you very much.